ನಯಾಗರಾ ಜಲಪಾತವನ್ನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ, ಬನ್ನಿ. ನೋಡ್ತಾ ಇರ್ಬೋದು, ನನ್ನ ಬೆನ್ನ ಹಿಂದೆ ಕಾಣ್ತಾ ಇರ್ತಕ್ಕಂಥದ್ದು ನಯಾಗರಾ ಜಲಪಾತ. ಇದು ವಿಶ್ವವಿಖ್ಯಾತವಾಗಿರ್ತಕ್ಕಂತಹ ನಯಾಗರಾ ಜಲಪಾತ, ಎರಡು ದೇಶಗಳ ನಡುವೆ ಕಂಡು ಬರ್ತಕ್ಕಂಥ ಒಂದು ಜಲಪಾತ. ಓ ಏನು ನಾನು ಈ ಅಮೇರಿಕಾದಲ್ಲಿ ಅಥವಾ ಕೆನಡಾದಲ್ಲಿ ಕಂಡು ಬರ್ತಕ್ಕಂತಹ ನಯಾಗರಾ ಜಲಪಾತಕ್ಕೆ ಹೋಗಿದ್ದೀನಿ ಅಂದ್ಕೊಂಡ್ರ? ಇಲ್ಲ, ಇದು ನಮ್ಮ ತುಮಕೂರಿನಲ್ಲಿ ರೀಕ್ರಿಯೇಟ್ ಆಗಿರ್ತಕ್ಕಂತಹದ್ದು. ನಮ್ಮ ತುಮಕೂರಿನ ಗ್ಲಾಸ್ ಹೌಸಲ್ಲಿ ಎಕ್ಸಿಬಿಷನ್ ಅಲ್ಲಿ ರೀಕ್ರಿಯೇಟ್ ಆಗಿರ್ತಕ್ಕಂಥ ನಯಾಗರಾ ಜಲಪಾತ. ಇದು ನಮ್ಮ ತುಮಕೂರಿನ ಗ್ಲಾಸ್ ಹೌಸ್, ಅಮಾನಿಕೆರೆಯ ಗ್ಲಾಸ್ ಹೌಸ್ನಲ್ಲಿ ಆಯೋಜಿಸಿರ್ತಕ್ಕಂಥ ಒಂದು ಎಕ್ಸಿಬಿಷನ್ ಅಲ್ಲಿ ಈ ನಯಾಗರಾ ಜಲಪಾತವನ್ನು ರೀಕ್ರಿಯೇಟ್ ಮಾಡಿರ್ತಕ್ಕಂಥದ್ದು. ನಾನು ನಿಮಗೆ ಇದನ್ನು ಎಕ್ಸ್ಪ್ಲೋರ್ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಅದ್ಭುತ ಇರ್ತಕ್ಕಂಥ ಕ್ಷಣವನ್ನು ನಾವು ನಮ್ಮ ಕಣ್ಣು ಮುಂದೆ ಕಟ್ಕೊಳ್ಬಹುದು. ಸೊ ನಿಮ್ಮ ಮಕ್ಕಳನ್ನು ಎಲ್ಲಾದರೂ ಈ ವೀಕೆಂಡಲ್ಲಿ ಅಥವಾ ಇನ್ನು ರಜದ ದಿನಗಳಲ್ಲಿ ಎಲ್ಲಾದರೂ ಕರ್ಕೊಂಡು ಹೋಗ್ಬೇಕು ಅಂದರೆ ಇಲ್ಲಿಗೆ ಕರ್ಕೊಂಬಂದು ಮಕ್ಕಳನ್ನು, ಫ್ಯಾಮಿಲಿ ಎಲ್ಲ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಇದು ನಮ್ಮ ತುಮಕೂರಿನಲ್ಲೇ ಇರ್ತಕ್ಕಂಥದ್ದು. ನಾವು ಈ ಒಂದು ಜಲಪಾತವನ್ನು ನಾವು ನೋಡೋದಕ್ಕೆ ಅಮೇರಿಕಾಕ್ಕೆ ಹೋಗ್ಬೇಕಾಗುತ್ತೆ. ಸೊ ಅದನ್ನು ಮರು ಸೃಷ್ಟಿಯನ್ನು ಮಾಡಿರ್ತಕ್ಕಂಥದ್ದು ನಮ್ಮ ತುಮಕೂರಿನ ಗ್ಲಾಸ್ ಹೌಸ್ನಲ್ಲಿ. ಬನ್ನಿ, ಹೇಗಿದೆ ಅಂತಕ್ಕಂಥದ್ದನ್ನ ನಾನು ನಿಮಗೆ ತೋರಿಸ್ತೀನಿ. ನಯಾಗರಾ ಜಲಪಾತದ ಒಂದು ಒಂದು ವೈಭವದ ಚಿತ್ರಣವನ್ನು ನಿಮ್ಮ ಕಣ್ಣು ಮುಂದೆ ಕಾಣ್ತಾ ಇರ್ತಕ್ಕಂಥದ್ದು. ಇದು ಆ ಒಂದು ಎಕ್ಸಿಬಿಷನ್ನ ಮುಂಭಾಗದಲ್ಲಿ ಆ ನಯಾಗರಾ ಜಲಪಾತದ ಮರುಸೃಷ್ಟಿಯ ಚಿತ್ರಗಳನ್ನು ಹಾಕಿರ್ತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ. ಎಲ್ಲ three D film three D ಚಿತ್ರಗಳನ್ನು ಹಾಕಿರ್ತಕ್ಕಂಥದ್ದು ತುಂಬ ಚೆನ್ನಾಗಿ ಕಾಣ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀರಾ. ಸೊ ಇದು ತುಮಕೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೊಟ್ಟ ಮೊದಲ ಬಾರಿಗೆ ತುಮಕೂರಿನಲ್ಲಿ ಈ ರೀತಿಯಾಗಿರ್ತಕ್ಕಂಥ ಒಂದು ಎಕ್ಸಿಬಿಷನ್ ಅನ್ನು ಹಾಕಿರ್ತಕ್ಕಂಥದ್ದು. ಇದು ಒಂದು ಕನ್ಸ್ಯೂಮರ್ ಎಕ್ಸ್ಪೋ ಮತ್ತೆ ಫುಡ್ ಫೆಸ್ಟಿವಲ್ಲು ಇದೆ, ಜೊತೆ ಜೊತೆಗೆ ಆಟಿಕೆ ಆಟ ಆಡುವಂತಹ ಸಹ ಗೇಮ್ಗಳು ಸಹ ಇರ್ತಕ್ಕಂಥದ್ದು. ಸೊ ಎಲ್ಲ ರೀತಿಯಲ್ಲಿ ಇರ್ತಕ್ಕಂಥದ್ದು ಎಂಜಾಯ್ ಮಾಡ್ಕೊಂಡ್ ಬರ್ಬೋದು ಒಂದ್ಸರಿ ಹೋದ್ರೆ. ಟಿಕೆಟ್ ಬಂದು ಒಬ್ಬರಿಗೆ ಏನ್ ಎಂಬತ್ತು ರೂಪಾಯಿ ಇದೆ. ಸೊ ಎಂಬತ್ತು ರೂಪಾಯಿ ಟಿಕೆಟ್ ಇರ್ತಕ್ಕಂಥದ್ದು, ಚಿಕ್ಕ ಮಕ್ಕಳಿಗೆ ಏನಿರೋದಿಲ್ಲ. ಸಮಯ ಬಂದು ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಇರುತ್ತೆ, ದಿನನಿತ್ಯ ಇರುತ್ತೆ. ಇನ್ನು ಸುಮಾರು ದಿನಗಳು ಮುಂದಿನ ತಿಂಗಳವರೆಗೂ ಇರತಕ್ಕಂಥದ್ದು. ಸೊ ಬಿಗ್ಗೆಸ್ಟ್ ಎಕ್ಸ್ಪೋ ತುಮಕೂರಿನ ತುಮಕೂರಿನ ಮೊಟ್ಟ ಮೊದಲ ಬಾರಿಗೆ, ತುಮಕೂರಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ಕ್ರಿಯೇಷನ್ ಮಾಡಿರ್ತಕ್ಕಂಥದ್ದು. ಸೊ ಈ ಹಿಂದೆನೂ ನಾವು ನೋಡಿದ್ವಿ, ಅಮೆಝಾನ್ ಫಾರೆಸ್ಟ್ ಆಗಿರ್ಬೋದು ಮತ್ತು ಅವತಾರ ಥೀಮಲ್ಲಾಗಿರ್ಬೋದು, ಅದೇ ರೀತಿಯಾಗಿ ಈ ಸೀರೆನೂ ಇದೆ. ಸೊ ನಾನು ಸಹ ಟಿಕೆಟ್ ತೊಗೊಂಡು ಒಳಗಡೆ ಹೋಗ್ತಿದ್ದಂಗೆ ಆ ಫೀಲ್ ಕ್ರಿಯೇಟ್ ಆಗೋದಕ್ಕೆ ಶುರುವಾಗುತ್ತೆ. ನಾವು ಅಮೇರಿಕಾಕ್ಕೆ ಹೋಗಿ ನಯಾಗರ ಫಾಲ್ಸನ್ನು ಏನಾದ್ರು ನೋಡ್ತಾ ಇದೀವೇನೋ ಅನ್ನೋ ನಿಟ್ಟಿನಲ್ಲಿ ಒಂದು ರೀಕ್ರಿಯೇಷನ್ ಮಾಡಿರ್ತಕ್ಕಂಥ ನೋಡ್ತಾ ಇದ್ದಾರೆ ನೀವು. ಸುತ್ತಮುತ್ತ ಆ ಕ್ಲೌಡ್ಸು, ಆ ಒಂದು ನೀರು, ಆ ಆ ಒಂದು ಫೀಲಿಂಗನ್ನು ಕೂಡ ನನಗೆ ಅವ್ರು ಮಾಡಿರ್ತಕ್ಕಂಥದ್ದು ತುಂಬ ಚೆನ್ನಾಗಿ ಅದು ಎಂಟ್ರಿಯನ್ನು ಮಾಡಿರ್ತಕ್ಕಂಥದ್ದು ತುಂಬ ಅದ್ಭುತವಾಗಿದೆ.
ಅದ್ಭುತವಾಗಿರ್ತಕ್ಕಂಥ welcome ನಡೀತಾ ಇದೆ ಇಲ್ಲಿ ನೋಡಿ.
ಸೊ ಒಂದು ತ್ರೀ ಡಿ ಫಿ ಒಂದು ಪಿಕ್ಚರ್ಸ್ಗಳನ್ನು ಬಳಸ್ಕೊಂಡು ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಕ್ರಿಯೇಷನನ್ನು ಮಾಡಿರ್ತಕ್ಕಂಥದ್ದು.
ಸಖತ್ತಾಗಿರ್ತಕ್ಕಂಥ ಒಂದು ಫೀಲಿಂಗ್ ಕೊಡ್ತಾ ಇದೆ. ಜೋಗ್ ಫಾಲ್ಸ್ ಇಂದ ಆಗಿರ್ಬೋದು, ಫಾಲ್ಸ್ ಇಂದ ಆಗಿರ್ಬೋದು.
ನೋಡ್ತಾ ಇರ್ಬೋದು, ಎಂಟ್ರಿನಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಪಿಕ್ಚರ್ಸ್ಗಳನ್ನು ಹಾಕಿ ನಮ್ಮನ್ನು ಆ ಒಂದು ಅದ್ಭುತವಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಒಂದು ಯಾವುದೋ ಲೋಕಕ್ಕೆ ನಮ್ಮನ್ನು ಅವರು ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಆಗ್ತಾ ಇದೆ. ಸೊ ಇದೇ ಒಂದಿಷ್ಟು ಅಮೇರಿಕಾ ಅಥವಾ ಕೆನಡಾ ದೇಶಗಳಲ್ಲಿ ಕಂಡು ಬರ್ತಕ್ಕಂಥ ಅತಿ ದೊಡ್ಡ ಅತ್ಯಂತ ಸುಂದರವಾಗಿರುವಂತಹ ಒಂದು ಫಾಲ್ಸ್ ಇದು. ಸೊ ಈ ನಿಟ್ಟಿನಲ್ಲಿ ಇವರು ತ್ರೀ ಡಿ ಪಿಕ್ಚರ್ಗಳನ್ನು ಬಳಸ್ಕೊಂಡು ಸೊ ಆ ಒಂದು ಫೀಲನ್ನು ನಮಗೆ ಕ್ರಿಯೇಟ್ ಮಾಡಿಕೊಟ್ಟಿರ್ತಕ್ಕಂಥ ತುಂಬ ಅದ್ಭುತವಾಗಿದೆ. ಟಿಕೆಟ್ ಬಂದು ಒಬ್ರಿಗೆ ಒಬ್ರಿಗೆ ಏಯ್ಟಿ ರುಪೀಸ್ ಇರ್ತಕ್ಕಂಥ ನಯಾಗರ ವಾಟರ್ ಫಾಲ್ಸ್ ನೋಡಿ. Welcome to Niagara water falls, ಏನು ಅಮಾನಿಕೆರೆ ಗ್ಲಾಸ್ ಹೌಸ್, ತುಮಕೂರು. ಸುಮಾರು ಇದು ಒಂದು ತಿಂಗಳ ಕಾಲ ಈ ಒಂದು ಎಕ್ಸ್ಪೋ ಇರ್ತಕ್ಕಂಥದ್ದು, ಒಂದು ಎಕ್ಸಿಬಿಷನ್ ಇರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೆ ಮಿಸ್ಕೊಳ್ ಮಿಸ್ ಮಾಡ್ಕೊಳ್ಬೇಡಿ. ಒಂದು ಬಾರಿ ಒಂದು ಬಾರಿ ಮಕ್ಕಳನ್ನೆಲ್ಲರನ್ನ ಮನೆಯಲ್ಲಿ ಫ್ಯಾಮಿಲಿ ಎಲ್ಲ ಕರ್ಕೊಂಡೋಗಿ ಒಂದು ಒಂದು ಬಾರಿ ನೋಡ್ಕೊಂಡು ಬಂದರು ಒಂದು ತೃಪ್ತಿ. ನಾವು ಯಾಕೆಂದರೆ ಆ ದೇಶಗಳಿಗೆ ಹೋಗಿ ನೋಡ್ಕೊಂಬರೋದಕ್ಕಾಗೋದಿಲ್ಲ. ಸೊ ಹೇಗಿರ್ಬೋದು ಅನ್ನೋ ಒಂದು ಕಾನ್ಸೆಪ್ಟನ್ನು ನಾವು ಇಲ್ಲ ನೋಡ್ ನೋಡ್ಬೋದು. ಸೊ ಈ ನಿಟ್ಟಿನಲ್ಲಿ ನೋಡಿ ತ್ರೀ ಡಿ ಫಿಲಮ್ಸ್ಗಳನ್ನೆಲ್ಲ ಅಲ್ಲಿ ಚೆನ್ನಾಗಿ ಅರೇಂಜ್ ಮಾಡಿರ್ತಕ್ಕಂಥದ್ದನ್ನ ಕಾಣ್ತಾ ಇದ್ದಾವೆ. ನೋಡಿ, ಆ ಪಿಕ್ಚರ್ಸ್ಗಳು ನಾವು ಅದು ನಿಜವಾದವು ಅಂದ್ಕೋಬೇಕು ಅನಿಸುತ್ತೆ. ಸೊ ಆ ನಿಟ್ಟಿನಲ್ಲಿರ್ತಕ್ಕಂಥ ಒಂದು ಪಿಕ್ಚರ್ಗಳನ್ನು ಅಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು ನೋಡಿ. ಇದು ನೀವು ಮುಂದಿನ ತಿಂಗಳು ಒಂಬತ್ತನೇ ತಾರೀಕುವರೆಗೂ ಇರ್ತಕ್ಕಂಥದ್ದು, ಲಾಸ್ಟ್ ಡೇಟ್ ಒಂಬತ್ತನೇ ತಾರೀಕುವರೆಗೂ ಇರ್ತಕ್ಕಂಥದ್ದು.
ಏನಿದು ಏನಿದು ಯಾವ ಪ್ರಾಣಿ ಇರಬಹುದು?
ನೋಡಿ, ಚಿರತೆ, ಆ ಚಿರತೆಯನ್ನು ಚೀತಾವನ್ನು ತೋರಿಸಿರ್ತಕ್ಕಂಥದ್ದು ತ್ರೀ ಡಿಯಲ್ಲಿ.
ಗೆಸ್ ಮಾಡಿ ಗೆಸ್ ಮಾಡಿ ಗೆಸ್ ಮಾಡಿ. ಬಂತು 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 ಚೀತ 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 ಚೀ ಚೀತ ಚೀತ ಬಂದು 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 ನೋಡ್ತಾ ಇದೆ, ನಿಮ್ಮನ್ನೇ ನೋಡ್ತಾ ಇದೆ.
ಸೊ ಮೇಲೆ ಬಂದಂಗೆ, ಸೊ ಅಲ್ಲೇ ನಿಂತಿರೋ ಅನ್ನಂಗೆ ಸಾಕು, ನಿಜವಾದ್ದು ಅನ್ನೋ ಚೀತ ಆ ಥರ ಫೀಲಿಂಗನ್ನು ಕೊಡ್ತಕ್ಕಂತಹ ಒಂದಷ್ಟು ಪಿಕ್ಚರ್ಗಳನ್ನು ಅಲ್ಲೆಲ್ಲ
ಇಲ್ಲೊಂದು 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 ಇನ್ನೊಂದು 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 ಬಂತು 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 ಬಂತು.
ತೋರಿಸ್ತಾ ಇದೆ. ಇದು ಅದೇ ರೀತಿಯ ಒಂದು ಫೀಲಿಂಗನ್ನು ಕೊಡುತ್ತೆ.
ಅದ್ಭುತವಾಗಿರ್ತಕ್ಕಂಥ.
ನೋಡಿ, ಆ ಚಿರತೆ ಹೇಗೆ ಕಾಣ್ತಾ ಇದೆ ತ್ರೀ ಡಿ ಫಿಲಮಲ್ಲಿ. ಸೊ ಇದು ಆ ಒಂದು ನಯಾಗರ ಫಾಲ್ಸ್ಗೆ ಹೋಗುವುದಕ್ಕೂ ಮುಂಚೆ ನಮ್ಮ ಕಣ್ಣಿಗೆ ಕಾಣುವಂತಹ ಒಂದಿಷ್ಟು ತುಂಬ ಸುಂದರವಾಗಿರ್ತಕ್ಕಂಥ, ತುಂಬ ಚೆಂದ ಕಾಣುವಂಥ ಒಂದಿಷ್ಟು ಫಿಲಮ್ಗಳನ್ನು ಮತ್ತು ಚಿತ್ರಗಳನ್ನೆಲ್ಲವನ್ನು ಹಾಕಿರ್ತಕ್ಕಂಥದ್ದು.
ಸೊ ಅಲ್ಲಿರ್ತಕ್ಕಂಥ
ಎಲ್ಲ ತ್ರೀ ಡಿ ಫಿಲಮ್ಗಳನ್ನು ಕಾಣ್ತಾ ಇರ್ತಕ್ಕಂಥದ್ದು ಪ್ರಾಣಿ ಪಕ್ಷಿಗಳಿಗೆ ಸಂಬಂಧಪಟ್ಟಂತೆ ತುಂಬ ಚೆಂದ ಅನಿಸುತ್ತೆ. ಸೊ ಆ ಫೀಲಿಂಗ್ ಕೊಡುತ್ತೆ, ನಾವು ಯಾವುದೋ ಒಂದು ಹಿಮಚಾಲಿತ ಪ್ರದೇಶದಲ್ಲಿದ್ದೀವಿ ಅನ್ನೋ ನಿಟ್ಟಿನಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು.
ಈಗ ನಿಜವಾದಂತಹ ನಯಾಗಾರ ವಾಟರ್ ಫಾಲ್ಸ್ ಅನ್ನ ನೋಡ್ತಾ ಇದ್ದೀರಾ ನೋಡಿ.
ನೋಡಿ, ಈಗ ಬರ್ತಾ ಇದೆ. ಸೊ ಇದೇ ಇಲ್ಲಿ ತುಮಕೂರಿನಲ್ಲಿ ಸೃಷ್ಟಿಯಾಗಿರ್ತಕ್ಕಂತಹ ಅಮೇರಿಕಾದ ಮತ್ತು ಕೆನಡಾ ದೇಶದ ಒಂದು ನಯಾಗಾರ ಜಲಪಾತ ನೋಡಿ ಯಾವ ರೀತಿ ಇದೆ ರೀಕ್ರಿಯೇಷನ್ ಅನ್ನು ಮಾಡಿರ್ತಕ್ಕಂಥದ್ದು.
ಇಲ್ಲೇ ಇವರು ಕ್ರಿಯೇಟ್ ಮಾಡಿರ್ತಕ್ಕಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ವಾಟರ್ ಫಾಲ್ಸ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ ನೋಡಿ ಇಲ್ಲಿ. ಇದು ನಯಾಗಾರ ವಾಟರ್ ಫಾಲ್ಸ್ ನೋಡಿರ್ಬೋದು, ಸೊ ನೋಡಿರ್ಲಿಕ್ಕಿಲ್ಲ.
ಸೊ ಈ ನಿಟ್ಟಿನಲ್ಲಿ ಒಂದು ಕುದುರೆ ಲಾಳದ ಆಕಾರದಲ್ಲಿ ಈ ಒಂದು ನಯಾಗರ ಫಾಲ್ಸ್ ಕಾಣುವಂತಹದ್ದು ಅಮೇರಿಕಾ ಸಂಯುಕ್ತ ಸಂಸ್ಥಾನ ಮತ್ತು ಕೆನಡಾ ದೇಶಗಳ ಅತಿ ದೊಡ್ಡ ಅತ್ಯಂತ ಸುಂದರವಾಗಿರುವಂತಹ ಒಂದು ಜಲಪಾತ.
ಇದು ಅಮೇರಿಕಾದಲ್ಲಿ ಇರ್ತಕ್ಕಂತಹ ಒಂದು ವಾಟರ್ ಫಾಲ್ಸ್ ಇದು.
ಈ ಜಲಪಾತವನ್ನು ನೋಡೋದೇ ಒಂದು ಅದೃಷ್ಟ, ನೋಡುವಂತಹದ್ದು ಅಷ್ಟು ಸುಲಭ ಅಲ್ಲ. ಎರಡೂ ದೇಶಗಳಲ್ಲಿ ಹರಡಿಕೊಂಡಿರ್ತಕ್ಕಂಥ ಒಂದು ಜಲಪಾತ ಇದು. ಎರಡರ ಮಧ್ಯದಲ್ಲಿ ನಯಾಗರ ಅಂತಕ್ಕಂಥ ಒಂದು ನದಿ ಹರಿಯುತ್ತೆ. ಆ ನದಿ ಈ ಒಂದು ಜಲಪಾತವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಸೊ ಅಮೇರಿಕಾದ ಈರಿ ಸರೋವರ ಮತ್ತು ಕೆನಡಾದ ಒಂಟಾರಿಯೋ ಸರೋವರಗಳ ಮಧ್ಯೆ ಈ ಒಂದು ಸಣ್ಣ ನಯಾಗರ ನದಿ ಹರಿಯುತ್ತೆ. ಸೊ ಅದೊಂದು ಅದ್ಭುತವಾಗಿರ್ತಕ್ಕಂಥ ಒಂದು ಜಲಪಾತವನ್ನು ಸೃಷ್ಟಿಸ ಸೃಷ್ಟಿಸಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಯಾಗರ ಜಲಪಾತ ಸೃಷ್ಟಿಯಾಗಿದ್ದು, ಸೊ ಅದು ಇವತ್ತಿಗೆ ಜಗತ್ತಿನ ಅತ್ಯಂತ ಸುಪ್ರಸಿದ್ಧವಾಗಿರುವಂತಹ ಸುಂದರವಾಗಿರುವಂತಹ ಒಂದು ಫಾಲ್ಸ್ಗಳಲ್ಲಿ ಒಂದಾಗಿರ್ತಕ್ಕಂಥದ್ದು. ಇದೇ ನಿಟ್ಟಿನಲ್ಲಿ ಕರ್ನಾಟಕದ ನಯಾಗರ ಫಾಲ್ಸ್ ಅಂತಕ್ಕಂಥದ್ದು ಒಂದಿದೆ, ನಿಮಗೆ ಗೊತ್ತಿರಬಹುದು. ಗೋಕಾಕ್ ಜಲಪಾತವನ್ನ ಕರ್ನಾಟಕದ ನಯಾಗರ ಅಂತ ಕರೆಯುವಂತಹ ಒಂದು ಇತಿಹಾಸ ಇರ್ತಕ್ಕಂಥದ್ದು ಗೊತ್ತಿರಬೇಕು. ಸೊ ಈ ನಿಟ್ಟಿನ ಒಂದು ರೀಕ್ರಿಯೇಷನ್ ಅನ್ನ ಇವರು ಇಲ್ಲಿ ಮಾಡಿರ್ತಕ್ಕಂಥದ್ದು ನಯಾಗರ ಜಲಪಾತವನ್ನ. ಸೊ ಇದು ಮೂರು ಚಿಕ್ಕ ಚಿಕ್ಕ ನದಿಗಳು ಸೇರಿ ಅಲ್ಲಿ ಜಲಪಾತಗಳು ಸೃಷ್ಟಿಯಾಗುವಂಥದ್ದು. ಮೂರು ಜಲಪಾತಗಳಿದ್ದಾವೆ ಅಲ್ಲಿ. ಅಮೇರಿಕನ್ ಜಲಪಾತ, ಬ್ರೈಡಲ್ ಜಲಪಾತ ಮತ್ತು ಕೆನಡಿಯನ್ ಜಲಪಾತ. ಈ ಮೂರು ಜಲಪಾತಗಳು ಸೇರಿ ಈ ಒಂದು ನಯಾಗರ ಜಲಪಾತ ಸೃಷ್ಟಿಯಾಗಿರ್ತಕ್ಕಂಥದ್ದನ್ನ ನೋಡ್ಬೋದು. ಸುಮಾರು ನಯಾಗರ ಜಲಪಾತದ ಎತ್ತರ ಬಂದು ನೋಡೋದಾದ್ರೆ ನೂರ ಎಪ್ಪತ್ತ್ಮೂರು ಅಡಿಗಳ ಎತ್ತರ ಆ ಕಾಣುವಂಥದ್ದಾಗುತ್ತೆ. ವಿಶಾಲತೆ ನಯಾಗರ ಒಂದು ಗಾಂಭೀರ್ಯತೆಯನ್ನು ತಂದುಕೊಡುವಂಥದ್ದು. ಸುಮಾರು ಪ್ರತಿ ವರ್ಷ ಆ ನಯಾಗರ ಜಲಪಾತವನ್ನು ನೋಡೋದಕ್ಕೆ ಸುಮಾರು ಹನ್ನೆರಡು ದಶಲಕ್ಷ ಪ್ರವಾಸಿಗರು ನಯಾಗರದ ಸೊಬಗನ್ನು ವೀಕ್ಷಿಸಲು ಅಲ್ಲಿಗೆ ಹೋಗುವಂಥದ್ದು ಅಮೇರಿಕಕ್ಕೆ. ನಯಾಗರ ಜಲಪಾತ ಇದು ಅಮೇರಿಕದ ಅಮೇರಿಕದಲ್ಲಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಜಲಪಾತ. ಸೊ ಮೇ ತಿಂಗಳ ಮಧ್ಯಭಾಗದಲ್ಲಿ ಈ ಜಲಪಾತಕ್ಕೆ ಬಹಳ ಜನ ಭೇಟಿ ಕೊಡ್ತಕ್ಕಂಥದ್ದು ಉತ್ತರ ಅಮೇರಿಕ ಮತ್ತು ಕೆನಡಾ ರಾಷ್ಟ್ರಗಳ ಕಡೆಗೆ. ಜಲಪಾತಗಳಿಗೆ ನೀಲಿ ಬಣ್ಣದ ರೈನ್ ಕೋಟನ್ನು ಧರಿಸಿ ಅದು ನಿಲ್ಲುತ್ತೆ ಅನ್ನುವ ನಿಟ್ಟಿನಲ್ಲಿ ಕಾಣುತ್ತೆ. ಸೊ ನೋಡಿ, ಒಂದು ಒಂದು ಭಾಗದಲ್ಲಿ ಅಮೇರಿಕಾ ಸಂಯುಕ್ತ ಸಂಸ್ಥಾನ ಇದ್ರೆ ಇನ್ನೊಂದು ಭಾಗದಲ್ಲಿ ಗೊತ್ತಾಗ್ತಾ ಇನ್ನೊಂದು ಭಾಗದಲ್ಲಿ ಕೆನಡಾ ದೇಶ ಇದೆ. ಸೊ ಈ ಎರಡರ ಮಧ್ಯಭಾಗದಲ್ಲಿ ಹರಿತಕ್ಕಂಥದ್ದೇ ಈ ಒಂದು ನೀಲಿ ಬಣ್ಣದ ರೈನ್ ಕೋಟ್ ಧರಿಸಿ ನಿಲ್ಲುವಂತಹ ನಿಟ್ಟಿನಲ್ಲಿ ಅಲಿಯುವಂತಹ ಜಲಪಾತ ಅದೇ ನಯಾಗರ ಜಲಪಾತ. ನೋಡಿ, ಈ ಕಡೆಗೆ ಕೆನಡಾ ಇದ್ರೆ ಇದರ ಅಪೋಸಿಟ್ ಆಗಿ ಉತ್ತರ ಅಮೇರಿಕಾ ಇರ್ತಕ್ಕಂಥದ್ದು. ಸೊ ಇವೆರಡರ ಮಧ್ಯದಲ್ಲಿ ಹರಿಯುವಂತಹದ್ದು ಈ ನಯಾಗರ ಜಲಪಾತ. ನೋಡಿ, ಅದರ ಮರುಸೃಷ್ಟಿಯನ್ನ ನಮ್ಮ ತುಮಕೂರಿನಲ್ಲಿ ನಾವು ನೋಡ್ತಾ ಇರ್ತಕ್ಕಂಥದ್ದು ಒಂದು ನಮಗೆಲ್ಲ ನಾವು ಅದೃಷ್ಟವಂತರು. ಸೊ ಆ ಒಂದು ಕ್ರಿಯೇಷನ್ ಅನ್ನ ಇಲ್ಲಿ ನಮಗೆ ಮಾಡಿಕೊಟ್ಟಿರ್ತಕ್ಕಂಥದ್ದು. ಸೊ ಇದನ್ನ ಇದ ಈ ಇತಿಹಾಸವನ್ನ, ಈ ಒಂದು ವಿಷಯವನ್ನ ಮಕ್ಕಳಿಗೆಲ್ಲರಿಗೂ ತಿಳಿಸಿ ನೀವು ಅದನ್ನ ನೋಡೋದಕ್ಕೆ ಕರ್ಕೊಂಡು ಹೋದ್ರೆ ಬಹಳ ಚಂದ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ಮೈತುಂಬಿ ಹರಿಯುವಂತಹ, ಹೃದಯ ಬಡಿತ ನಿಲ್ಲಿಸುವಷ್ಟು, ಇಲ್ಲವೇ ಡವಡವಗುಟ್ಟಿಸುವಷ್ಟು ರೋಮಾಂಚನಕಾರಿಯಾದಂಥ ಅನುಭವ, ಅನನ್ಯವಾದಂಥ ಅನುಭವವನ್ನು ಕಟ್ಟಿಕೊಳ್ಬಹುದು ಈ ನಯಾಗರ ಜಲಪಾತ. ಅದನ್ನು ಕಟ್ಟಿಕೊಳ್ಳೋದಕ್ಕೆ ನಾವು ಅಮೇರಿಕಕ್ಕೆ ಹೋಗ್ಬೇಕಾಗುತ್ತೆ, ಆಗೋದಿಲ್ಲ. ಆದರೂ ಪರವಾಗಿಲ್ಲ, ಬಟ್ ಅದನ್ನೇ ಮರುಸೃಷ್ಟಿ ಇಲ್ಲಿದೆ. ಸೊ ಇದನ್ನಾದರೂ ನಾವು ನೋಡೋಣ ಅನ್ನೋ ನಿಟ್ಟಿನಲ್ಲಿ ನೀವೆಲ್ಲರೂ ಹೋಗಿ ಒಂದ್ಸಲಿ ಅವುಗಳನ್ನು ನೋಡ್ಕೊಂಬನ್ನಿ. ಸೊ ಹೀಗೆ ನಯಾಗರ ಜಲಪಾತ ಅತ್ಯದ್ಭುತವಾದಂಥ ಜಲಪಾತವಾಗಿದ್ದು ವಿಶ್ವದ ಮೂಲೆ ಮೂಲೆಗಳಿಂದ ಪ್ರವಾಸಿ ಪ್ರೇಮಿಗಳು ಇಲ್ಲಿಗೆ ಭೇಟಿ ನೀಡ್ತಾರೆ. ಇದೊಂದು ಅದ್ಭುತ ಜಲಪಾತ ಅಂತಲೇ ಹೇಳ್ಬೋದು. ಜೀವನದಲ್ಲಿ ಒಮ್ಮೆಯಾದರೂ ಸಹ ಈ ಜಲಪಾತವನ್ನು ನೋಡಲೇಬೇಕು ಅನ್ನೋ ಒಂದಿಷ್ಟು ಆಸೆ ಇರ್ತದೆ ಎಲ್ಲರಿಗೂ. ಸೊ ಹಾಗೆ ಅದಕ್ಕೆ ಹೋಲಿಕೆಯಾಗುವಂಥದ್ದು ಭಾರತದ ನಯಾಗರ ಅಂತಾನೆ ಕರಿಬೋದು, ಕರ್ನಾಟಕದ ನಯಾಗರ ಅಂತಾನೆ ಕರಿಬೋದು. ನಮ್ಮ ಭಾರತ ದೇಶದಲ್ಲಿ ಅಮೆರಿಕ ದೇಶದ ನಯಾಗರ ಜಲಪಾತಕ್ಕೆ ಹೋಲಿಕೆ ಹೋಲಿಕೆಯಾಗುವಂತಹ ಜಲಪಾತ ಇರ್ತಕ್ಕಂಥದ್ದು ನಮ್ಮ ಕರ್ನಾಟಕದಲ್ಲಿ ಗೋಕಾಕ್ ಜಲಪಾತ ಅಂತಕ್ಕಂಥದ್ದು ಒಂದು ಇದೆ. ಕರ್ನಾಟಕದ ಎರಡನೇ ದೊಡ್ಡದಾದ ಜಲಪಾತ ಬೆಳಗಾವಿ ಜಿಲ್ಲೆ ಗೋಕಾಕ್ನಲ್ಲಿದೆ. ಸುಮಾರು ಆರು ಕಿಲೋಮೀಟರ್ ದೂರದಲ್ಲಿ ಘಟಪ್ರಭಾ ನದಿ ಉಂಟಾಗುವಂಥ ಒಂದು ಅದ್ಭುತ ಜಲಪಾತ ಇದು. ಇದನ್ನು ನಯಾಗರ ಜಲಪಾತಕ್ಕೆ ಹೋಲಿಕೆ ಮಾಡುವಂಥದ್ದಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ತುಮಕೂರಿನಲ್ಲಿ ರೀಕ್ರಿಯೇಟ್ ಆಗಿರ್ತಕ್ಕಂಥ ಜಲಪಾತ ಇದು.
ಸೊ ಅದನ್ನು ನೋಡಿಕೊಂಡು ಮುಂದೆ ಬಂದರೆ ಮತ್ತೆ ನಮಗೆ ಈ ತ್ರೀ ಡಿ ಪಿಕ್ಚರ್ಗಳು ನಮ್ಮ ಕಣ್ಮನ ಸೆಳೆಯುವಂತಹದ್ದಾಗುತ್ತೆ. ನೋಡ್ತಾ ಇದ್ದೀರಾ ನೀವು ಆ ಪಿಕ್ಚರ್ಗಳನ್ನು ತೋರಿಸ್ತಾ ಇದ್ದೀವಿ. ಅದನ್ನು ಮುಂದೆ ನೋಡಿಕೊಂಡು ಆಚೆ ಬಂದರೆ ಒಂದು ಚಿಕ್ಕದಾಗಿರ್ತಕ್ಕಂಥ ಕೆಲವೊಂದು ಟ್ರೀಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥ, ಇನ್ನೊಂದು ಚಿಕ್ಕದಾಗಿರ್ತಕ್ಕಂಥ ವಾಟರ್ ಫಾಲ್ಸನ್ನು ನಿರ್ಮಾಣ ಮಾಡಿರ್ತಕ್ಕಂಥ ನಮ್ಮ ಕಣ್ಣಿಗೆ ಬೀಳುತ್ತೆ. ಸೊ ಇದೊಂದಿಷ್ಟು ನೋಡೋದಕ್ಕೆ ಚಂದ ಕಾಣ್ತಾ ಇದೆ, ಅದ್ಭುತವಾಗಿ ಕಾಣ್ತಾ ಇದೆ. ಇದು Niagara Falls ಹೊರಭಾಗದಲ್ಲಿ ಅದನ್ನ ರೆಡಿ ಮಾಡಿರ್ತಕ್ಕಂಥದ್ದು ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತಕ್ಕಂಥದ್ದು. ಆ ಲೈಟಿಂಗ್ಸ್ಗೆಲ್ಲ ತುಂಬಾ ಚೆನ್ನಾಗಿ ಹೊಳಿತಾ ಇದೆ. ಸೊ ಇಲ್ಲೊಂದು ಆ ರೀಕ್ರಿಯೇಷನ್ ಅನ್ನು ಮಾಡಿರ್ತಕ್ಕಂಥದ್ದು ನೋಡ್ತಾ ಇದ್ರೆ ನೀವು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ ಆ ನೀರಿನ ಒಂದು ಪ್ರೆಷರ್ ಕೊಟ್ಬಿಟ್ಟು ಯಾವ ರೀತಿ ಅದು ಫಾಲ್ಸ್ ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು ನೋಡ್ತಾ ಇದ್ದೀರಾ ನೀವು. ನೋಡಿ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಸೊ ಇದು ಇದನ್ನೆಲ್ಲ ಮಕ್ಕಳೆಲ್ಲ ನೋಡಿದ್ರೆ ತುಂಬಾ ಖುಷಿ ಪಡ್ತಾರೆ, ಸಂತೋಷ ಪಡ್ತಾರೆ. ಆದಷ್ಟು ಬೇಗ ಕರ್ಕೊಂಡೋಗಿ. ಸೊ ಇನ್ನೂ ಕೆಲವು ದಿನಗಳಿರ್ತೈತೆ. ಬಣ್ಣ ಬಣ್ಣದ ಬೇರೆ ಬೇರೆ ಕಲರ್ ಕಲರ್ ಲೈಟ್ ಹಾಕ ಹಾಕಿರೋದ್ರಿಂದ ಅದೊಂಥರ ವಿಭಿನ್ನವಾಗಿ ವಿಶಿಷ್ಟವಾಗಿ ಕಾಣ್ತಾ ಇರ್ತಕ್ಕಂಥದ್ದು. ಸೊ ಇವನ್ನು ಬೇಕು ಅಂದರೆ ನಾವೆಲ್ಲೂ ನೋಡೋದಕ್ಕಾಗೋದಿಲ್ಲ, ಅದರಿಂದ ಸಿಕ್ಕಿದಾಗ ನಾವು ನೋಡಿ ಎಂಜಾಯ್ ಮಾಡಿಬಿಡ್ಬೇಕು. ಸೊ ಈ ನಿಟ್ಟಿನಲ್ಲಿ ಇನ್ನೊಂದು ರೀತಿಯಲ್ಲಿ ಗುಡ್ಡದ ಮೇಲಿಂದ ನೀರು ಬೀಳುವಂಥ ಚಿತ್ರಣ ಇನ್ನೊಂದು ಕಡೆಗೆ ಮಾಡಿರ್ತಕ್ಕಂಥದ್ದು ನೋಡಿ. ಆ ಲೈಟಿಂಗ್ಸ್ಗೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಅದೊಂದು ಒಂದು ಪಾರ್ಕ್ ಥರ ಮಾಡಿ ಅಲ್ಲಿ ಒಂದು ಹಾರ್ಟ್ ಸಿಂಬಲ್ ಹಾಕಿ ಅಲ್ಲಿ ಒಂದು ಚಿಕ್ಕದಾಗಿರ್ತಕ್ಕಂಥ ಫಾಲ್ಸನ್ನು ಮಾಡಿ ಮರಗಳಿಗೆಲ್ಲ ಡಿಸೈನ್ಗಳನ್ನು ಮಾಡಿ ಅವುಗಳಿಗೆ ಹೂವು ಡಿಸೈನ್ಗಳನ್ನು ಬಿಟ್ಟು ಎಲ್ಲದೂ ತುಂಬ ಚೆನ್ನಾಗಿ ಮಾಡಿರ್ತಕ್ಕಂಥದ್ದನ್ನ ನೋಡ್ಬೋದು. ಇಲ್ಲಿ ಹೊರಭಾಗದಲ್ಲಿ ಕಾಣುತ್ತಿದೆ ನೋಡಿ, ಇಲ್ಲಿ ಮರಗಳಿಗೆಲ್ಲ ಫ್ಲವರ್ಸ್ಗಳನ್ನು ಅರೇಂಜ್ ಮಾಡಿದ್ದಾರೆ. ಅಲ್ಲಲ್ಲೇ ಒಂದು ಕಮಾನಿನ ಆಕಾರದಲ್ಲಿ ಲೈಟಿಂಗ್ಸ್ಗಳನ್ನ ಬಿಟ್ಟಿರ್ತಕ್ಕಂಥ ತುಂಬ ಚೆನ್ನಾಗಿ ಕಾಣುತ್ತೆ. ಒಂದಿಷ್ಟು ಆ ಫೀಲಿಂಗ್ ಚೆನ್ನಾಗಿತ್ತು ಹೊರಭಾಗಕ್ಕೆ ಬಂದಂಥ ಸಂದರ್ಭದಲ್ಲಿ. ನೋಡಿ ಇಲ್ಲಿ ಈ ರೀತಿಯಾಗಿ ವಿಶಿಷ್ಟವಾಗೆಲ್ಲ ಮಾಡಿದರು. ಅದ ನಂತರ ಅದಾದ ನಂತರ ಮತ್ತೆ ಒಳಭಾಗಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಮತ್ತೆ ನಮಗೆ ಕಣ್ಮನ ಸೆಳೆಯುವಂಥದ್ದು ಈ ತ್ರೀ ಡಿ ಪಿಕ್ಚರ್ಸ್ಗಳು ತುಂಬ ಚೆನ್ನಾಗಿದ್ದು. ಯಾವ ಸರಿನೂ ಈ ರೀತಿಯಾಗಿರ್ತಕ್ಕಂಥ ಪಿಕ್ಚರ್ಸ್ಗಳನ್ನ ನಾನು ನೋಡಿರಲಿಲ್ಲ. ಅಮೆಝಾನ್ ಫಾರೆಸ್ಟಲ್ಲಿ ಆಗ್ಬೋದು, ಮತ್ತು ಅವತಾರ್ ಥೀಮಲ್ಲಿ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ನೋಡಿ ಅಲ್ಲಿ ಆ ಮರ, ಆ ಮರಕ್ಕೆ ಆರ್ಟಿಫಿಷಿಯಲ್ ಹೂವುಗಳನ್ನು ಬಿಟ್ಟಿದ್ದಾರೆ. ಅದೇ ರೀತಿಯಾಗಿ ಅದೇ ರೀತಿ ನ್ಯಾಚುರಲ್ ಕಲರ್ ಆಗಿ ಹೂವನ್ನು ಬಿಟ್ಟಿದ್ದಾರೆ. ಅದು ಇನ್ನೊಂಥರ ಸೊಬಗನ್ನು ಕೊಟ್ಟಿದೆ, ಇನ್ನೊಂಥರ ಒಂದಿಷ್ಟು ಸೌಂದರ್ಯ ಕೊಡ್ತಾ ಇರ್ತಕ್ಕಂಥ, ತುಂಬ ಬ್ಯೂಟಿಫುಲ್ ಆಗಿ ಕಾಣ್ತಾ ಇರ್ತಕ್ಕಂಥ ಮರ ಆಗಿತ್ತು ಅದು. ಸೊ ಒಂದಿಷ್ಟು ಅದು ನನಗೆ ತುಂಬ ಇಷ್ಟ ಆಯಿತು. ನೋಡ್ತಾ ಇದ್ರಿ. ಇವನ್ನೆಲ್ಲ ನೋಡಿಕೊಂಡು ನಾವು ಇನ್ನೊಂದು ಕಡೆಗೆ ಬಂದರೆ ಇನ್ನು shopping, food festival food festival ಮತ್ತು ಶಾಪಿಂಗ್ ಕಾಣ್ತಾ ಇರ್ತಕ್ಕಂಥದ್ದು. ಸೊ ಅದು ಎಲ್ಲ ರೀತಿಯ ಶಾಪಿಂಗು ಇಲ್ಲಿ ಅವೈಲೇಬಲ್ ಇದೆ. ಒಂದು ಒಂದು ವಾಚ್ ಆಗಿರ್ಬೋದು, ಒಂದು ಮೊಬೈಲ್ ಕವರ್ಸ್ ಆಗಿರ್ಬೋದು, ಒಂದು ಕ್ಲಾತ್ ಆಗಿರ್ಬೋದು, ಒಂದು ಸ್ಯಾಂಡಲ್ ಆಗಿರ್ಬೋದು, ಶೂಸ್ ಆಗಿರ್ಬೋದು. ನೋಡ್ತಾ ಇದ್ದೀರಾ ನೀವು ಎಲ್ಲ ಕುರ್ತೀಸ್ ಆಗಿರ್ಬೋದು, ಹೆಣ್ಮಕ್ಳಿಗೆ ಜ್ಯುವೆಲ್ಸಿಗೆ ಸಂಬಂಧಪಟ್ಟಂಥ ಆರ್ಟಿಫಿಷಿಯಲ್ ಜ್ಯುವೆಲ್ಸ್ಗಳು, ಜಡೆಗೆ ಹಾಕ್ತಕ್ಕಂಥ ರಿಂಗ್ಸ್ ಆಗಿರ್ಬೋದು, ಮತ್ತೊಂದು ಓಲೆಗಳು, ರಿಂಗ್ಸ್ಗಳು, ತಲೆಗೆ ಜಡೆ ಕಟ್ಟುವಂತಹವು ಅನೇಕವೆಲ್ಲವೂ ಸಹ ವಿಧ ವಿಧವಾಗಿರ್ತವೆ, ಇದ್ದಾವೆ. ಜೊತೆಗೆ ಕುರುಕ್ ತಿಂಡಿಗಳೇನಿದಾವಲ್ಲ, ಸೊ ಅವು ಸಹ ಸಿಗ್ತವೆ. ಇನ್ನು ಹಲ್ವಾನು ಸಹ ನನಗೆ ಟೇಸ್ಟ್ ಮಾಡೋಕೆ ಕೊಟ್ಟರು, ಚೆನ್ನಾಗಿತ್ತು.
ಯಾವುದು ಅದೆಲ್ಲ ಕೇರಳದಿಂದ ತಂದಿದ್ದಂಥ ಹಲ್ವಾ ಅಂತ ನೋಡು ನೋಡ್ಬೋದಾಯ್ತು. ಸೊ ಈ ರೀತಿ ಇರತಕ್ಕಂಥ ಸ್ವೀಟಸ್ ಸ್ವೀಟ್ಗಳು ಇದ್ದಾವೆ, ಖಾರನೂ ಇದ್ದಾವೆ. ಶಾಪಿಂಗ್ ಮಾಡೋದಕ್ಕೆ ಒಂದಿಷ್ಟು ಪಿಂಗಾಣಿ ಐಟಮ್ಸ್ಗಳಿದ್ದಾವೆ. ಈ ರೀತಿಯಾಗಿರ್ತಕ್ಕಂಥ ಶೋಕೇಶ್ಗೆ ಇಡುವಂತಹ ಕೆಲವೊಂದು ಐಟಮ್ಗಳು ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಬ್ಯಾಗ್ಸ್ಗಳು ಸಿಗ್ತಕ್ಕಂಥದ್ದು. ಅದಾದಮೇಲೆ ಕೆಲವೊಂದು ಸೋಫಾ ಸೆಟ್ಗಳು ಸಹ ಅಲ್ಲಿ ಪ್ರಮೋಷನಿಗೆ ಬಂದಿದ್ದಂಥದ್ದು. ಬಂದಂಥವ್ರು ಯಾರನ್ನ ಪರ್ಚೇಸ್ ಮಾಡಲಿ ಅಂತ ಸೋಫಾ ಸೆಟ್ಗಳು ಸಹ ಅವೈಲೇಬಲ್ ಇದ್ದಂಥದ್ದು. ಎಲ್ ಶೇಪ್ ಅವು ಮತ್ತು ಯು ಶೇಪ್ ಅವು, ಸಿಂಗಲ್ಲು, ಡಬಲ್ಲು, ಈ ರೀತಿಯಾಗಿರ್ತಕ್ಕಂಥ ಕಾರ್ನರ್ ಸೋಫಾಗಳು ವಿತ್ ಸೆಟ್ಟು, ಡೈನಿಂಗ್ ಟೇಬಲ್ಗಳು, ಡೈನಿಂಗ್ ಟೇಬಲ್ಲು, ಚೇರ್ಗಳು, ಈ ರೀತಿಯಾಗಿರ್ತಕ್ಕಂಥ ಎಲ್ಲವೂ ಸಹ ಶೋಗೆ ಬಂದಿದ್ದು. ಸೊ ಯಾವ ಬೇಕಾದ್ರಲ್ಲಿ ಪ್ರೈಸ್ಗಳನ್ನು ಹೇಳ್ತಾರೆ, ರೀಸನಬಲ್ ಪ್ರೈಸ್ ಇರುತ್ತೆ. ಆ ನಿಟ್ಟಿನಲ್ಲಿ ಅವು ಸಹ ಒಂದಿಷ್ಟು ಪ್ರಮೋಷನಿಗೆ ಬಂದಂಥದ್ದು. ಸೊ ಅವರುಗಳನ್ನು ಜನಗಳೆಲ್ಲ ಕೇಳ್ತಾ ಇದ್ರು. ನಮ್ಮನ್ನು ಕೇಳಿರೋ ಬೇಕಂದ್ರೆ ನಾವೇನು ಬೇಡ ಅಂದ್ವಿ. ಮುಂದೆ ಬಂದಾಗ ಒಳ್ಳೊಳ್ಳೆಯ ನೈಟ್ ಪ್ಯಾಂಟ್ಗಳು ಮತ್ತು ಇನ್ನು ಹೆಣ್ಮಕ್ಳಿಗೆ ಜ್ಯುವೆಲ್ಸ್ಗೆ ಸಂಬಂಧಪಟ್ಟಂಥದ್ದು, ಮಕ್ಕಳಿಗೆ ಜೀನ್ಸು, ಇದೆಲ್ಲದೂ ಅವೈಲೇಬಲ್ ಇದೆ. ಒಂದು ಕಡೆಗೆ ಹೋಗಿ ಒಳಗಡೆ ಹೋಗ್ಬಿಟ್ರೆ ಎಲ್ಲ ಥರದ್ದು ಶಾಪಿಂಗ್ ಮಾಡ್ಕೊಂಬರ್ಬೋದು. ಇನ್ನು ಕುರುಕ್ ತಿಂಡಿ ನೋಡಿ ಅಲ್ಲಿ, ಇವೆಲ್ಲ ಖಾರ, ನಿಪ್ಪಟ್ಟು, ಚಪ್ ಚಕ್ಲಿ ಇದೆಲ್ಲದೂ ಸಹ ಅವೈಲೇಬಲ್ ಇದ್ದದ್ದು. ಸ್ಯಾಂಡಲ್ಸ್ ನೋಡಿ, ಶೂಗಳು ಮತ್ತು ಚಪ್ಪಲಿಗಳು ಹೆಣ್ಮಕ್ಳಿಗೆ, ಗಂಡ್ಮಕ್ಳಿಗೆ. ಮೊಬೈಲ್ ಕವರ್ಗಳು ಸಹ ಬಂದಿದ್ದು one fifty, one eighty, hundred ಈ ರೀತಿಯಾಗಿರ್ತಕ್ಕಂಥದ್ದು. ಪಿಕಲ್ಸ್ ಬಂದಿದ್ದು, ವೆರೈಟಿ ಆಫ್ ಪಿಕಲ್ಸ್ ಇದ್ದಾವೆ. ಇದು ಕಾಮನ್ ಎಲ್ಲ ಫೆಸ್ಟಿವಲಲ್ಲೂ ಅಥವಾ ಎಲ್ಲ ಎಕ್ಸಿಬಿಷನಲ್ಲೂ ಇದೆಲ್ಲ ಕಾಮನ್ ಆಗಿ ಇದ್ದೇ ಇರುತ್ತೆ. ನೀವೆಲ್ಲ ನೋಡಿರ್ತೀರ. ಮಕ್ಕಳಿಗೆ ಆಟಿಕೆಗಳಾಗಿರ್ಬೋದು ಎಲ್ಲದೂ ಇತ್ತು. ನಮ್ಗೆ ಏನು ಬೇಕು ಅವನ್ನೆಲ್ಲವನ್ನ ಬೇಕಾದ್ರೆ ನಾವು ಪರ್ಚೇಸ್ ಮಾಡ್ಕೊಳ್ಬೋದು ಅಥವಾ ಬಿಡ್ಬೋದು. ಅದು ಆಪ್ಷನ್ ನಮ್ಮದು. ಕಂಪಲ್ಸರಿ ಇದ್ದೇ ಇರ್ತವೆ. ಒಂದು ಸ್ಟಾಲ್ಗಳ ಮುಖಾಂತರವಾಗಿ ಎಲ್ಲ ಹಾಕಿರ್ತಾರೆ ಅವರು. ಸೊ ಇಲ್ಲೂ ಸಹ ಸಾಕಷ್ಟು ಸ್ಟಾಲ್ಗಳೆಲ್ಲ ಬಂದಿದ್ವು ಈ ಸಲ, ತುಂಬಾ ಬಂದಿದ್ದು. ವೆರೈಟಿ ಆಫ್ ಸ್ಟಾಲ್ಗಳಿದ್ದಾವೆ, ವೆರೈಟಿ ಆಫ್ ಗೇಮ್ಗಳಿದ್ದು ಅದು ಒಂದು. ಸೊ ಅದೆಲ್ಲದೂ ಸಹ ತಗೊಳೋರು ತಗೊಳೋರು ಬಿಡೋರು ಬಿಡ್ತಾ ಇದ್ರು ಜನಗಳೆಲ್ಲ. ಒಂದು ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ನೀವು ಸಹ ಆದಷ್ಟು ಬೇಗ ಹೋಗ್ಬಿಟ್ಟು ನೀವು ಎಲ್ಲ ಇದನ್ನು ನೋಡಿಕೊಂಡು ಬನ್ನಿ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ, ಈ ಥರನಲ್ಲಿ ಎಲ್ಲ ಆ ಸ್ಟಾಲ್ಗಳು ಇದ್ದು. ನೋಡಿ, ಇಲ್ಲಿ ಗೇಮ್ಗಳಿದ್ದಾವೆ ಸಾಕಷ್ಟು, ಒಂದು ಒಂದು ಐದಾರು ಥರದ ಗೇಮ್ ಬಂದಿದ್ದಾವೆ ಈ ಸಲ. ಪ್ರತಿ ಸರಿ ಇಷ್ಟೊಂದು ಇರಲಿಲ್ಲ ಗೇಮ್ಗಳು ಮಕ್ಕಳಿಗೆ ಆಡೋದಕ್ಕೆ. ಈ ಸಲ ತುಂಬ ಗೇಮ್ಗಳು ಬಂದಿದ್ದು. ಈ ಸಲ ಮಜಾ ಬರುತ್ತೆ. ಮಕ್ಕಳನ್ನ ಕರ್ಕೊಂಡೋಗಿ ಒಂದಿಷ್ಟು ಒಂದು ಐವತ್ತು ರೂಪಾಯಿ ಹತ್ತು ರೂಪಾಯಿ ಖರ್ಚು ಮಾಡ್ಕೊಂಬಂದ್ರೆ ಏನೂ ಆಗೋದಿಲ್ಲ. ಸೊ ಒಂದ್ಸಲ ಕರ್ಕೊಂಡೋಗಿ ಮಕ್ಕಳೆಲ್ಲ ಆಡಿಸ್ಕೊಂಡು ಕರ್ಕೊಂಬನ್ನಿ. ಅದನ್ನು ಬಿಟ್ಟರೆ ಚಿಕ್ಕ ಪುಟ್ಟ ಆಟಿಕೆಗಳು ಎಲ್ಲವೂ ಸಿಗ್ತಾ ಇದ್ವು, ಎಲ್ಲರೂ ತಗೊಳ್ತಾ ಇದ್ದಂಥದ್ದು. ಇನ್ನು ಬಿಟ್ಟರೆ ಇನ್ನು ಕುರುಕ್ ತಿಂಡಿ, ಇನ್ನು ಇನ್ನು ಚಾಟ್ಸ್ಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಥರದ ಚಾಟ್ಸ್ಗಳು, ಆಗ್ರಾ ಚಾಟ್ಸ್ ಬಂದಿತ್ತು, ಚಿರುಮುರಿ ಇದ್ದಂಥದ್ದು, ಬೋಂಡ, ಬಜ್ಜಿ ಇವೆಲ್ಲವೂ ಇದ್ದಂಥದ್ದು ನಾವು ನೋಡ್ತಾ ಇದ್ದೀವಿ. ಮಸಾಲೆ ಪುರಿ, ಒಳಗಡೆ ಹೋದೆ ಫ್ರೂಟ್ ಸೆಂಟ್ರ್ ಇದೆ, ಜ್ಯೂಸ್ ಇದೆ, ಪಾಪ್ಕಾರ್ನ್ ಇದೆ. ಇನ್ನು ಮಕ್ಕಳಿಗೆ ಆಡೋದಕ್ಕೆ ಚಿಕ್ಕ ಪುಟ್ಟ ಕಾರ್ಗಳು ಮತ್ತು ಗಿರ್ಗಿಟ್ಲೆ ಅಂಥವು, ವೀಲ್ ಚೇರ್ಗೆ ಸಂಬಂಧಪಟ್ಟಂಥವು, ಸೊ ನೀವು ಹಿಂಗೆ ಡಿಸ್ಕ್ ಬ್ರೇಕ್ ಬಂದಿತ್ತು, ಗಿರಿಗಿಟ್ಲೆ ದೊಡ್ಡದಾಗಿರ್ತಕ್ಕಂಥ ಗಿರಿಗಿಟ್ಲೆ ಬಂದಿದ್ದಂಥದ್ದು ನೋಡಿ ಅಲ್ಲಿ ಕಾಣ್ತಾ ಇದೆ. ಸೊ ಹೋದ್ ಸಲ ದೊಡ್ಡದಾಗಿರ್ತಕ್ಕಂಥ ಮರಣ ಬಾವಿ ಬಂದಿತ್ತು, ಈ ಸಲ ಆ ಥರದ್ದೇನು ಸ್ಟಂಟ್ ಮಾಡೋ ಅಂಥದ್ದು ಯಾವುದು ಏನಿಲ್ಲ. ಸಿಂಪಲ್ ಆಗಿರ್ತಕ್ಕಂಥ ಮಕ್ಕಳಿಗೆ ಸಂಬಂಧಪಟ್ಟಂಥ ದೊಡ್ಡವರು ಎಲ್ಲರೂ ಆಡುವಂಥ ಒಂದಿಷ್ಟು ಗೇಮ್ಗಳಲ್ಲೆಲ್ಲ ಇದ್ದಂಥದ್ದು, ಅದರದ್ದೇ ಆಗಿರ್ತಕ್ಕಂಥ ಚಾರ್ಜ್ಗಳಿರ್ತವೆ, ನಾವು ಹೋಗಿ ಆಡ್ಬೋದು. ಸೊ ಇದು Niagara water falls grand opening ಆಗಿರ್ತಕ್ಕಂಥದ್ದು ಹದಿನೈದನೇ ತಾರೀಕು ಅಕ್ಟೋಬರು. ಸೊ ಇನ್ನು ಟಿಲ್ ನೈನ್ತ್ವರೆಗೂ ಇರುತ್ತೆ, ನವೆಂಬರ್ ನೈನ್ತ್ವರೆಗೂ ಇರುತ್ತೆ. Bharat first time in our city ತುಮಕೂರಿನಲ್ಲಿ ಇದು ಆಗಿರ್ತಕ್ಕಂಥದ್ದು grand opening Niagara water falls ಅನ್ನೋ ಒಂದು ಮರು ಕ್ರಿಯೇಷನನ್ನು ಮಾಡಿರ್ತಕ್ಕಂಥದ್ದು. ಸೊ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಫ್ಯಾಮಿಲಿ ಸಮೇತ ಹೋಗಿ ಎಂಜಾಯ್ ಮಾಡ್ಕೊಂಬನ್ನಿ. ಸೊ ಹಾಗೆ ಮತ್ತೆ ಹೊರಗಡೆ ಬರ್ತಾ ನನಗೆ ಕಂಡು ಬಿದ್ದಿದ್ದು ಮತ್ತೆ ತ್ರೀ ಡಿ ಪಿಕ್ಚರ್ಸ್ಗಳು ಕಂಡು ಕಂಡಿದ್ದಂಥದ್ದು. ಈ ಥರ ರಿಯಲ್ ಫೀಲಿಂಗನ್ನು ಕೊಡ್ತಾ ಇರ್ತಕ್ಕಂಥದ್ದು ಈ ತ್ರೀ ಡಿ ಪಿಕ್ಚರ್ಗಳು ಈ ಸರಿ ಅಂತೂ. ಸೊ ಅವನ್ನೆಲ್ಲವನ್ನ ಕಣ್ಮನ ತುಂಬಿಕೊಂಡು ನಾವು ಆಚೆ ಬರಬೇಕಾಗತ್ತೆ. ನೋಡಿ ಕಾಣ್ತಾ ಇದೆ, ಎಷ್ಟು ಚೆಂದ ಕಾಣ್ತಾ ಇದೆ. ಒಂದು ನದಿ ಹರಿತಾ ಇರ್ತಕ್ಕಂಥದ್ದು, ಅಲ್ಲಿ ನವಿಲುಗಳು ಕುಣಿತಾ ಇರ್ತಕ್ಕಂಥ, ಆಡ್ತಾ ಇರ್ತಕ್ಕಂಥ ಒಂದು ಪಾರ್ಕು, ಒಂದು ಮನೆ, ಒಂದು ಬ್ರಿಡ್ಜು, ಈ ರೀತಿ ಇರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಪಿಕ್ಚರ್ಗಳನ್ನೆಲ್ಲವನ್ನ ರೀಕ್ರಿಯೇಟ್ ಮಾಡಿರ್ತಕ್ಕಂಥ ನೋಡಿ ಅಲ್ಲಿ. ಒಂದು ಹೆಣ್ಣು, ಒಂದು ಗರುಡ ಅದು ತನ್ನ ಕಿರೀಟವನ್ನು ಧರಿಸಿರ್ತಕ್ಕಂಥದ್ದು ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಿರ್ತಕ್ಕಂಥದ್ದೆಲ್ಲ ತುಂಬ ಚೆನ್ನಾಗಿದ್ದಂಥವು ಪಿಕ್ಚರ್ಗಳು ಇದಾವೆ ಇಲ್ಲೆಲ್ಲ. ಬಾತುಕೋಳಿಗಳು ನೀರಿನಲ್ಲಿ ಈಜುತ್ತಾ ಇರ್ತಕ್ಕಂಥದ್ದು. ಸೊ ಹೀಗೆ ವಿಶಿಷ್ಟವಾಗಿರ್ತಕ್ಕಂಥ ಎಲ್ಲ ಪಿಕ್ಚರ್ಗಳನ್ನು ಅಲ್ಲಿ ಹಾಕಿದ್ದಾರೆ. ಸೊ ನೀವು ಸಹ ಹೋಗಿ ಸಾಕ್ಷಾತ್ ಅಲ್ಲೇ ನೋಡ್ಕೊಂಬಂದರೆ ತುಂಬ ಚೆಂದ ಕಾಣುತ್ತೆ, ತುಂಬ ಚೆನ್ನಾಗಿದೆ. ನಾನಂತೂ ತುಂಬ ಎಂಜಾಯ್ ಮಾಡ್ಕೊಂಬಂದೆ, ನೀವು ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂತ ನೋಡಿದ್ದು ಸಮುದ್ರ, ನಿಜವಾದಂಥ ಸಮುದ್ರ ಕಂಡಂಗೆ ಕಾಣ್ತಾ ಇದೆ. ಆದರೆ ಇದು ಪಿಕ್ಚರ್, ಇದು ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಅಂತ ಅದ್ಭುತವಾಗಿರ್ತಕ್ಕಂಥ ಒಂದು ಲೋಕಕ್ಕೆ ನಮ್ಮನ್ನು ಕರ್ಕೊಂಡು ಹೋಗಿದ್ದಾರೆ. ತುಮಕೂರಿನ ಗ್ಲಾಸ್ ಹೌಸ್ ಒಳಗಡೆಗೆ ಇದೆಲ್ಲದೂ ಇದೆ. ಸೊ ಎಂಬತ್ತು ರೂಪಾಯಿ ಟಿಕೆಟ್ ಕೊಟ್ಟು ಒಳಗಡೆಗೆ ಹೋದ್ರೆ ಏನು ಲಾಸ್ ಏನಿಲ್ಲ. ಒಂದ್ಸಲಿ ಹೋಗಿ ಆ ಒಂದು ಫೀಲಿಂಗನ್ನು ತಗೊಂಡು ಆಚೆ ಬಂದರೆ ಆಚೆ ಬಂದರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ನಿಮ್ಗೆ ಏನು ಬೇಕು ಅಲ್ಲಿ ಬೇಕಾದ್ರೆ ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ, ಸ್ನ್ಯಾಕ್ಸ್ ಎಲ್ಲ ತಗೊಳ್ಬೋದು, ಕುರುಕು ತಿಂಡಿಗಳೆಲ್ಲ ಸಿಗ್ತವೆ. ಸೊ ಅವನ್ನೆಲ್ಲ ತಿನ್ಬೋದು, ಗೇಮ್ ಆಡ್ಬೋದು. ಸೊ ಇದೆಲ್ಲದೂ ಇದೆ. ಸೊ ನಮ್ಗೆ ಯಾವುದೂ ಏನು ಬೇಜಾರಾಗೋದಿಲ್ಲ. ಸೊ ಒಳಗಡೆ ಹೋಗಿ ಬಂದರೆ ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಇಷ್ಟವಾಗಿರ್ತಕ್ಕಂಥ ಒಂದು ತುಮಕೂರಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಆಯೋಜನೆಯನ್ನು ಮಾಡಿರ್ತಕ್ಕಂಥದ್ದು. ಸೊ ಅದನ್ನು ಮಿಸ್ ಮಾಡ್ಕೊಳ್ಬೇಡಿ, ಹೋಗಿ ಎಲ್ಲರೂ ಅಂತ ನಾನೊಂದು ಹೇಳ್ತಾ ಇರ್ತಕ್ಕಂಥದ್ದು ಈ ವಿಡಿಯೋ ಮುಖಾಂತರವಾಗಿ. ಸೊ ಇದು ತುಮಕೂರಿನ ಗ್ಲಾಸ್ ಹೌಸ್ನಲ್ಲಿ ಏರ್ಪಾಡಾಗಿರ್ತಕ್ಕಂತಹ ಒಂದು ಈ ವರ್ಷದಲ್ಲಿ ಕೊನೆಯ ಬಾರಿಯಲ್ಲಿ ಅದು, ಯಾಕೆಂದರೆ ಅಕ್ಟೋಬರು ನವಂಬರ್ ಅದು ಎಂಡ್ ಆಗುತ್ತೆ. ಮಕ್ಕಳಿಗೆಲ್ಲ ಏನು ರಜೆ ಇದ್ದಂಥ ಕಾರಣ, ದಸರಾ ರಜೆ ಇದ್ದಂಥ ಕಾರಣ ಈ ಒಂದು ಅವರೆಲ್ಲ ಆಯೋಜನೆ ಮಾಡಿದ್ದಂಥದ್ದು. ಸೊ ದಸರಾ ರಜೆ ಇನ್ನೇನು ಮುಗೀತಾ ಬರ್ತಾ ಇದೆ. ಸೊ ಆದಷ್ಟು ಬೇಗ ನಿಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಈ ಒಂದು ಪಾರ್ಕ್ನಲ್ಲಿ ಎಂಜಾಯ್ ಮಾಡಿಕೊಂಡು ಅವ್ರನ್ನೆಲ್ಲ ಅವನ್ನ ಕರ್ಕೊಂಬನ್ನಿ, ನಯಾಗರ ವಾಟರ್ ಫಾಲ್ಸನ್ನು ತೋರಿಸ್ಕೊಂಡು ಕರ್ಕೊಂಬನ್ನಿ. ಟಿಲ್ ನೈನ್ತ್ವರೆಗೂ, ಡಿಸೆಂಬರ್ ನವಂಬರ್ ನೈನ್ತ್ವರೆಗೂ ಇರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ. ಒಂದು ಎಂಜಾಯ್ಮೆಂಟ್ ಅಂತೂ ಸಿಕ್ಕೇ ಸಿಗುತ್ತೆ, ಯಾವುದೇ ಕಾರಣಕ್ಕೂ ಮೋಸ ಇಲ್ಲ. ಆದಷ್ಟು ಬೇಗ ಹೋಗಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ. ಇದು ಅದನ್ನೆಲ್ಲ ನೋಡ್ಕೊಂಡು ಒಳಗಡೆ ಬಂದರೆ ಶಾಪಿಂಗು ಇದೆ, ಬಟ್ಟೆ ಬೇಕು ಅಂದರೆ ಫ್ಯಾಕ್ಟ್ರಿ ಔಟ್ಲೆಟು ಸಹ ಇದೆ. ಸೊ ಹೋಗಿ ಬನ್ನಿ ಒಂದ್ಸಲಿ, ಮಿಸ್ ಮಾಡ್ಕೋಬೇಡಿ ಯಾವುದೇ ಕಾರಣಕ್ಕೂ. ಸೊ ಇದು ನಯಾಗರ ವಾಟರ್ ಫಾಲ್ಸ್ನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಸೊ ಇದು ನಮ್ಮ ತುಮಕೂರಿನ ಗ್ಲಾಸ್ ಹತ್ರ ಏರ್ಪಡಾಗಿರ್ತಕ್ಕಂಥ ಒಂದು ರೀಕ್ರಿಯೇಷನ್ನು ಎಕ್ಸಿಬಿಷನ್ನು. ಸೊ ಅದರ ಮಾಹಿತಿಯನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ನೀವು ಸಾಧ್ಯವಾದರೆ ಒಂದ್ಸಲ ಹೋಗಿ ಬನ್ನಿ, ಇನ್ನು ಕೆಲವೇ ದಿನಗಳ ಬಾಕಿ ಇದ್ದಾವೆ. ಸೊ ಎಂಜಾಯ್ ಮಾಡ್ಕೊಂಬನ್ನಿ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಬಾಯ್.